ಸಿಗ್ತೇನಪ್ಪ?
ಇಲ್ಲಣ್ಣ, ನೀನು ಅದು ಹೆಂಗೆ ಲೆಕ್ಕ ಹಾಕ್ದೆ ಏನೋ?
ಅಯ್ಯೋ, ನಾನು ಕರೆಕ್ಟಾಗಿ ಲೆಕ್ಕ ಹಾಕಿದ್ದೀನಪ್ಪ. 1 ಲಕ್ಷ ಕಮ್ಮಿನೇ ಬರ್ತದೆ. ಆ ಬ್ಯಾಂಕಿಂದ ಡ್ರಾ ಮಾಡ್ಕೊಂಬಂದವನು ಲೆಕ್ಕ ಹಾಕಿ ಎತ್ತಿ ಬೀರುವಕ್ಕೆ ಇಕ್ಕಿದ್ದೀನಪ್ಪ.
ಹ್ಞೂ, ಹೋಗ್ಲಿ ಬಿಡೋಣ, ಬೇರೆದು ಸೇರಿಸಿದ್ರೆ ಆಯ್ತು, ಇನ್ನೇನು ಮಾಡೋಕ್ಕಾಗ್ತದೆ? ಲೆಕ್ಕದಾಗ ಏನೋ ಹೆಚ್ಚು ಕಮ್ಮಿ ಆಗುತ್ತೆ.
ಇವಾಗ ಶಿವನ ಕಡೆ ರುದ್ರನ ಕಡೆ ಇರೋ ದುಡ್ಡು ಅದು ಹಂಗೆ ಎತ್ಕೊಂಬಿಡ್ಲಿ, ನಮ್ಗೆ 1 ರೂಪಾಯಿ ಬೇಡ. ಭಾಗ ಇಕ್ಬಿಡ್ಬೇಕಪ್ಪ. ಇನ್ನು ಮುಂದೆ ಬಾಧೆ ಇಕ್ಕೊಳಕ್ಕಾಗಲ್ಲ. ಇವಾಗ ಎದುರುಗಡೆ ಇರೋನು 2 ಫ್ಯಾಕ್ಟ್ರಿ ನಮ್ಗೆ ಕೊಡ್ತೀನಿ ಅಂತ ಹೇಳವನೆ. ಅದೇನೋ ಅವನಷ್ಟು ಅವನೇ ಫೋನ್ ಮಾಡಿ ಹೇಳಿದ್ನು ಮೊನ್ನೆ ಪೊಲೀಸ್ ಸ್ಟೇಷನಾಗ ಸರಿಯಾಗಿ ಹೋಗಿದ್ರಲ್ಲ ಅವಾಗ. ಹಂಗೆ ತಕೊಂಬಿಟ್ಟು ಅವರಿಬ್ಬರು ಹೆಸರು ರಿಜಿಸ್ಟರ್ ಮಾಡಿಸಿ ಕೊಟ್ಬಿಡೋಣಪ್ಪ. ಸಾಯಂಕಾಲ ಇಬ್ಬರು ಹೋಗಿ ಮಾತಾಡೋಣ. ಜಮೀನಾಗಂತೂ ಭಾಗ ಅವತ್ತೇ ಕೊಟ್ಬಿಟ್ಟಿದ್ದೀನಿ ಬಿಡು, ಅವ್ರದ್ದೇನು ಸಮಸ್ಯೆ ಇಲ್ಲ ನಮ್ಗೆ. ಜಮೀನಾಗ ಮಾತಾಡೋ ಮಾತೇ ಇಲ್ಲ. ಈ ಫ್ಯಾಕ್ಟ್ರಿಗಳೆರಡು ಅವರು ನಮ್ಗೆ ಕೊಡ್ತೀರ ಇಟ್ಕೊಂಡಿದ್ರಲ್ಲ ದುಡ್ಡು, ಅದು ಇಷ್ಟು ಅವ್ರಿಗೆ ಕೊಟ್ಬಿಡೋಣ. ತಿರ್ಗೆಲ್ಲ ಬಾಧೆ ಇಟ್ಕೊಳೋದು ಬೇಡ.
ಹ್ಞೂ ಸರಿ ಅಣ್ಣ, ಆಯಿತು. ನಾನು ಹೇಳೋಣ ಅನ್ಕೊಂಡೆ, ಅಷ್ಟೊತ್ತು ನೀನು ಹೇಳ್ದೆ, ಅವ್ರು ಕೊಟ್ಬಿಡೋಣ. ಒಬ್ಬೊಬ್ರದ್ದೆ ಒಬ್ಬೊಬ್ರದ್ದು ನಾವು ಕೈ ತೊಳ್ಕೊಂಬಿಡ್ಬೇಕಣ್ಣ.
ಹ್ಞೂನಪ್ಪ, ನಮ್ಮ ಮೇಲೆ ಹಾಕೊಂಡಷ್ಟು ಬಾಧೆ ಯಾಕೆ ಬೇಕು? ಆದಿಶಂಕರ್ಗೆ ಒಂದು ಹೆಣ್ಣು ಸಿಕ್ಬಿಟ್ಟಿದ್ರೆ ನನಗೆ ನೆಮ್ಮದಿನಪ್ಪ.
ಪಟೇಲಪ್ಪ ಯಾವ್ದು ಹೇಳಿಲ್ಲ?
ಅಯ್ಯೋ, ಅದು ಯಾವುದೇ ಹೇಳಿದ್ದ ಅವ್ರಿಗೆ ಇಷ್ಟ ಇಲ್ಲ ಅಂತಂದ್ಲು. ಇಷ್ಟ ಇಲ್ಲದ ಹುಡುಗಿ ನಾನು ಬಲವಂತವಾಗಿ ಮದುವೆ ಮಾಡ್ಕೊಳಕತ್ತದ?
ಬೇಡ ಬೇಡ. ಇವಾಗ 1 ಲಕ್ಷ ಏನದಂಗೆ?
ನನಗೂ ತಿಳಿತಾ ಇಲ್ಲಪ್ಪ. ಕರೆಕ್ಟಾಗೇ ಎಣಿಸ್ಕೊಟ್ನು ಬ್ಯಾಂಕುನು. ನೀನು ಅವತ್ತು ದುಡ್ಡು ಹೋಗೋಗಿ ಹಂಗೆ ಎತ್ಕೊಂಡು ಹೋಗೋಣ ಅಂತಂದಲ್ಲ, ನಾನು ಹಂಗೆ ಡ್ರಾ ಮಾಡ್ಕೊಂಡು ಎಲ್ಲ ಎತ್ಕೊಂಬಂದ್ಬಿಟ್ಟೆ. ಇವ್ರಿಗೆ ಫಸ್ಟು ಫ್ಯಾಕ್ಟ್ರಿ ಮಾಡಿಬಿಡೋಣ ಅಂತ. ಏನಿದು ಎಲ್ಲ ಹಿಂಗೆ ಬಂದಿದ್ದೀರಿ? ಏನು ಸಮಾಚಾರ? ನಾನು ಹೇಳ್ತೀನಪ್ಪ, ನಾನು ಹೇಳ್ತೀನಿ. ಹ್ಞೂ, ಏನು? ಇವನು ದೊಡ್ಡನ ಅವನಲ್ಲ, ದೊಡ್ಡನ ಸ್ನೇಹಿ. ಹ್ಞೂ, ಕಾಸುಗಳು ಕಾಸುಗಳು ಎತ್ಕೊಂಬಿಟ್ಟವ್ರೆ. ಎಲ್ಲಿಂದ ಕಾಸುಗಳು? ಏನು ಸಮಾಚಾರ? ಏನು ನಂಗೆ ತಲೆ ಬುಡ ಅರ್ಥ ಆಗ್ತಾ ಇಲ್ಲಿ. ಏನು?
ಮವ, ನಾನು ಹೇಳ್ತೀನಿ ಮವ.
ಏಯ್, ನಾನು ಹೇಳ್ತೀನಿ, ಕಲ್ದಿರೀರಾ. ಏಯ್, ಸುಮ್ಮನಿರ, ಅದೇನೋ ಹೇಳ್ತಾಳಂತ ಹೇಳಿ. ನಾನು ಹೇಳೋದು, ಓ ನಾನು ಹೇಳೋದು, ನಾನು ಕರ್ಕೊಂಬಂದಿರೋದು ಇವ್ರನ್ನೆಲ್ಲ. ಸುಮ್ಮನೆ ಇರಬೇಕು, ಹೇಳ್ತೀನಂದ್ಲಲ್ಲ ಸಾವಿತ್ರಮ್ಮನು. ನಿಂದ ಏನನ ಪಾತ್ರ ಅದ ಇದ್ರಾಗ? ಹ್ಞೂ, ಅದೇ ಪಾತ್ರೆ. ಪಾತ್ರೆ ಏನು ಪಾತ್ರ? ಸಾರು ಪಾತ್ರೆ. ಬೀಳ್ತವೆ ಏಟಿಗೆ ನಿಂಕ, ಸುಮ್ಮನೆ ಇರಬೇಕು ಅಂದ್ರೆ ಅಷ್ಟೊತ್ತು. ಹ್ಞೂ, ಯಾಕ ಬಂದ್ಬಿಡು. ಓ, ಇವ್ರನ್ನೆಲ್ಲ ನಾನು ಕರ್ಕೊಂಬಂದೆ, ನೀನು ಕಲ್ದಿರಿಡು ನೀನು. ಹ್ಞೂ, ನಾನು ಹೇಳ್ತೀನಿ. ನೀನು ರೋಷ ಸುಮ್ಮನೆ ಇರ. ನೀನು ಏನನ್ನು ಹೇಳ್ಬೇಕಂದ್ರೆ ಕೇಳ್ಬೇಕಂದ್ರೆ ಕೇಳ್ತೀನಿ. ರೋಷತ್ತು ಸುಮ್ಮನೆ ಇದ್ಬಿಡು ನೀನು. ಓ, ಯಾಕೆ ಬಂದ್ಬಿಡು. ನಾನು ಇವ್ರನ್ನೆಲ್ಲ ಕರ್ಕೊಂಬಂದಿರೋದು, ನಾನೇ ಹೇಳ್ಬೇಕು. ಹೇಳೋದು ಮಾತು ಕೇಳಲ್ಲಪ್ಪ ಇವನು. ರೋಷ ಸುಮ್ಮನೆ ಇರು. ಹೋಗಿ ಹೋಗಿ ನೀನು. ಓ, ನನ್ನ ಮೇಲೆ ಪ್ರೀತಿನೇ ಇಲ್ಲ ನಿಂಕ.
ಈರ ಚಿಕ್ಕೋನೆ, ಈರ ಒಂದಷ್ಟು ತಂಗೆ. ಲೇ ಹೇಳೆ ಸಾವಿತ್ರಿ. ಮವ, ಅವತ್ತೊಂದು ದಿವಸ ನಾನು ಅಡುಗೆ ಮನೆಗಿದ್ದಾಗ ಸ್ನೇಹ ನನ್ನ ಕೈಲಿ ದುಡ್ಡು ತಂದು ಕೊಟ್ಲು.
ಹಾಂ.
ನಾನೇನು ಮಾಡಿದ್ನಿ, ಸ್ನೇಹ ಎಷ್ಟೈತೆ ಅಂತ ಹೇಳೂ ಇಲ್ಲ, ನಾನು ಕೇಳೂ ಇಲ್ಲ. ಆಮೇಲೆ ಒಂದು ದಿವಸ ಎಷ್ಟೈತೆ ತಡಿ ನೋಡೋಣ ಅಂತ ಹೇಳ್ಬಿಟ್ಟು ಎನ್ಸಿದ್ರೆ 80,000 ಇತ್ತು. ಆಮೇಲೆ ಓ 80,000ನೇ ಕೊಟ್ಟಿರೋದು ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋಗ್ಬಿಟ್ಟೆ. ಇವಾಗ ಸ್ನೇಹ ಬಂದು ನಂಗೆ ಕಾಸು ಕೊಡು ಸಾವಿತ್ರಮ್ಮ, ನನ್ನ ಮನೆ ಕೊಟ್ಟನಲ್ಲ ನಿನ್ನ ಕಾಸು ಅಂತ ಹೇಳಿದ್ಲು. 1.5 ಲಕ್ಷ ಅಂದ್ಲು. ಇಲ್ಲಮ್ಮ, ನೀನು 1.5 ಲಕ್ಷ ಕೊಟ್ಟಿಲ್ಲ, ನೀನು ಕೊಟ್ಟಿರೋದೇ ನಂಗೆ 80,000 ಅಂತ ಹೇಳ್ದೆ.
ಹಾಂ, ಒಂದು ನೀನು ಹೋಗ್ಬಿಟ್ಟು ಬೇಡ, ಕಲ್ದಿರಿ, ನಾನೇ ಹೋಗುತ್ತೀನಿ. ಒಂದು ಒಂದು ತಲೆನೋವಲ್ಲಪ್ಪ ನಂಕ.
ಹ್ಞೂ, ಹೇಳು.
ನಾನು ಇತ್ಕೊಂಡು, ಇಲ್ಲಮ್ಮ, ನೀನು ಕೊಟ್ಟಿರೋದು 80,000ನೇ, 1.5 ಲಕ್ಷ ಎಲ್ಲ ಕೊಟ್ಟಿರೋದು ಅಂತ ನಾನು ಹೇಳ್ದೆ. ಇಲ್ಲ, ನಂಗೆ ಏನು ಮಾಡ್ತೀಯೇನೋ ಸಾವಿತ್ರಮ್ಮ ತಿಳಿದು, ನಾನು ದುಡ್ಡು ನಂಗೆ ಕೊಡು ಅಂತ ಹೇಳಿದ್ಲು. ನಾನು ಏನು ಮಾಡಲಿ? ನಾನು ಆ ದುಡ್ಡು ಎತ್ಕೊಂಡೇ ಇಲ್ಲ, ನಾನು ಎಲ್ಲಿಂದ ತಂದ್ಕೊಡ್ಲಿ?
ಹಾಂ, ಆಮೇಲೆ?
ಆಮೇಲೆ ನಂಗೆ ಸರೋಜಕ್ಕನ ಮೇಲೆ ಅನುಮಾನ, ಸರೋಜಕ್ಕನೇ ಎತ್ಕೊಂಡಿರ್ತಾಳೆ, ಇನ್ಯಾರು ಎತ್ಕೊಂಡಿರಲ್ಲ ಅಂದ್ಬಿಟ್ಟು. ಸರೋಜಕ್ಕನ ಕೇಳಿದ್ರೆ ನಾನು ಎತ್ಕೊಂಡೇ ಇಲ್ಲ, ನನ್ಕೇನು ತಿಳಿದು, ಸ್ನೇಹಕ್ಕ ಎಲ್ಲಿಂದ ಬಂತು ದುಡ್ಡು ಅಂತೇಳಿ. ಸ್ನೇಹ ಅವತ್ತೇನು ಹೇಳಿದ್ದು ನಂಗೆ, ಮಲ್ಲೇಶಿ ಅವಾಗ ಅವಾಗ ಕೊಟ್ಟಿದ್ದು ಸಾವಿತ್ರಮ್ಮ, ನಾನು ಕೂಡಿಕೊಂಡು ನಿನ್ನ ಕೈಲಿ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ಲು. ಆಮೇಲೆ ಸ್ನೇಹ ಅವ್ರ ಮಾವನೇನೋ 50,000 ಕೊಟ್ಟನಂತೆ, ಅದು ಹೇಳಿಲ್ಲ ನಂಗೆ ಅವಳು. ನಮ್ಮ ಯಜಮಾನ್ರು ಅವಾಗ ಅವಾಗ ಕೊಟ್ಟಿದ್ದು ಕೂಡಿಕೊಂಡು ನಿನ್ನ ಕೈಲಿ ಕೊಟ್ಟಿದ್ದೀನಿ, ನಂಗೆ ಬೇಕಾದಾಗ ಕೊಡು ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ನಾನು ಕೊಟ್ಟೆ. ಆಮೇಲೆ ಸರೋಜಕ್ಕನ ಕೇಳಿದ್ರೆ ಇಲ್ಲ, ನಾನು ಎತ್ಕೊಂಡಿಲ್ಲ, ಮಾಡಿಲ್ಲ ಅಂತ ಹೇಳಿದ್ಲು. ಆಮೇಲೆ ಸರೋಜಕ್ಕ ನೀರು ಮಲ್ಲೇಶಿನ ಕೂಗ್ತೀನಿ, ಮಲ್ಲೇಶಿ ಕೊಟ್ಟಿರೋದು ನಿಜವಾ ಇಲ್ಲ ಕೇಳೋಣ ಅಂತಂದ್ರೆ ಮಲ್ಲೇಶಿ ಬಂದು, ಮಲ್ಲೇಶಿ ಇಲ್ಲ ನಾನು ಕೊಟ್ಟೇ ಇಲ್ಲ ಕಾಸು, ನಾನು ಯಾವಾಗ ಕೊಟ್ಟೆ ಅಂತ ಹೇಳ್ತಾವನೆ.
ಹಾಂ, ನೀನು ಹ್ಞೂ ಹ್ಞೂ ಅನ್ಬೇಡ, ಕಲ್ದಿರೋ, ನಾನು ಹ್ಞೂ ಅಂತೀನಿ. ಒಂದು ತಲೆನೋವಲ್ಲಪ್ಪ. ಹ್ಞೂ.
ಆಮೇಲೆ ಮಲ್ಲೇಶಿ ಕೋಪ ಬಂದು ಸ್ನೇಹಕ್ಕೆ ಒಂದು ಬಿಟ್ಟ. ಒಂದು ಬಿಟ್ಟರೆ ಎಲ್ಲಿಂದ ಬಂತು ದುಡ್ಡು ಏನು ಅಂತ ಕೇಳಿದ್ರೆ, ಅವತ್ತೊಂದು ದಿವಸ ತಾತನ ರೂಮಾಗ ಎಣಿಸ್ತಾ ಇದ್ನು, ನಾನು ಆ ಕಡೆಗೆ ಹೋಗಿದ್ನಿ, ತಾತನ ಎತ್ತ ಹೋಗಿದ್ದ, ನಾನು 1 ಲಕ್ಷ ಎತ್ಕೊಂಬನ್ನಿ ಅಂತ ಹೇಳಿದ್ಲು.
ಓ, ಇದು ಕತೆ. ಹಂಗಾದ್ರೆ ಇಷ್ಟೊತ್ತು ನಾನು ರಾಮ ಹುಡುಕಿದ್ದು 1 ಲಕ್ಷ ಸ್ನೇಹ ಹತ್ರ ಐತೆ. ಇಷ್ಟೊತ್ತು ನಾವು ಹುಡುಕಿದ್ರಮ್ಮ 1 ಲಕ್ಷ ಕಮ್ಮಿ ಐತೆ ಅಂತಂತ ಹೇಳ್ತಾ ಇದ್ರಿ. ಇಬ್ರು ಅದೇ ಮಾತಾಡ್ಕೊಂತ ಇದ್ರಿ, ಏನಾಯ್ತಪ್ಪ ದುಡ್ಡು 1 ಲಕ್ಷ ಕಮ್ಮಿ ಐತೆ ಅಂತ.
ಸ್ನೇಹನ ಎತ್ಕೊಂಡವಳೆ ಮವ.
ಇವಾಗ ಸ್ನೇಹ 1.5 ಲಕ್ಷ ಕೊಟ್ಟಿದ್ಲಲ್ಲ, ಅದ್ರಾಗ ದುಡ್ಡು ಎತ್ಕೊಂಡಿರೋರು ಯಾರು? ಯಾರಂದ್ರೆ ದೊಡ್ಡವನು. ದೊಡ್ಡವನು ಯಾಕೆ ಎತ್ಕೊಂಡು ದುಡ್ಡು? ಜಯಮ್ಮನ್ಕ ಎಮ್ಮೆ ತಕೊಡಕ ಎತ್ಕೊಂಡು. ಜಯಮ್ಮನ್ಗೆ ಎಮ್ಮೆ ತಕೊಡಂತ ಪರಿಸ್ಥಿತಿ ಇವನ್ಗೇನು ಬಂದದೆ? ಜಯಮ್ಮನ ಮಗಳು ಸುನಂದಿ ಇವನು ಅವಾಗ ಅವಾಗ ಕಷ್ಟ ಸುಖ ಮಾತಾಡಕ್ಕ ದುಡ್ಡು ಕೊಟ್ರೇನೆ ಅಂತ ಕೊಟ್ಟಿರೋದು ಇವನು. ಹ್ಞೂ, ಇದು ಕತೆ. ಜಯಮ್ಮನ್ಗೆ ದುಡ್ಡು ಕೊಟ್ಟವರಂತ ಯಾರು ಹೇಳಿದ್ದು? ನಾನೇ ನೋಡಿದ್ದೀನಲ್ಲ, ಜಯಮ್ಮನವ್ರದ್ದು ಒಂದು ಹಸು ಇತ್ತು ಮುಂಚೆ, ಇವಾಗ ಒಂದು ಎಮ್ಮೆ ಅದೇ. ಎಮ್ಮೆ ತಕೊಡ್ತೀನಿ ತಕೊಡ್ತೀನಿ ಅಂತ ಸುನಂದಿಕ ಹೇಳ್ತಾ ಇದ್ನು. ಇವನೇ ದುಡ್ಡು ಎತ್ತಿರೋದು 70,000 ರೂಪಾಯಿ. ಆಯ್ತಾ, ಈ ಕಡೆಗೆ ಬಾ ನೀನು. ಏನಮ್ಮ ಸ್ನೇಹ, ಚಿಕ್ಕ ಹುಡುಗಿಯಾಗಿ ಇದೇ ಕೆಲಸ ಮಾಡಿದ್ದೆ. ಆವಾಗಂತೂ ಎಳೆ ಮಗುವ ಬೆಳೆ ಬೆಳೀತಾ ಸರೋತಾಳೆ ಅಂತ ನಾನು ಅನ್ಕೊಂಡ್ರೆ ಇವತ್ತು ನನ್ನ ಹತ್ರನೇ ದುಡ್ಡು ಕಳ್ತನ ಮಾಡಿದ್ಯಾ? ಎಲ್ಲಿ ಆ ಹುಡುಗನ ಮಲ್ಲೇಶಿ? ಮಲ್ಲೇಶಿ ಹೊಲ್ಟೋದ್ನು. ಅಪ್ಪ, ನಾನು ಕೋರ್ಟಾಗಿ ಮಾತಾಡ್ಕೊಂತೀನಿ, ಇವಳ ಹತ್ರ ಎದುರುಗ್ ಮಾತಾಡಿದ್ರೆ ಆಗಲ್ಲ, ಕೊಲೆ ಮಾಡಿದ್ರೆ ಒಪ್ತೀನಿ ನಾನು. ಬೇಕಾರೆ ಅವನ ಕತ್ತೆ ಕತ್ತರಿಸಾಕ್ಲಿ, ಕೈಯೇ ಕೊಯ್ದಾಕ್ಲಿ, ಕಾಲೇ ಕೊಯ್ದಾಕ್ಲಿ, ಕುಡ್ಗೋಲು ಎತ್ಕೊಂಡು ನಾನು ಒಪ್ಕೊಂತೀನಿ. ಆದರೆ ಸುಳ್ಳು ಹೇಳೋದು ಕಳ್ತನ ಮಾಡೋದು ನಾನು ಒಪ್ಪಲ್ಲ, ನಾನು ಕೋರ್ಟಾಗಿ ಮಾತಾಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಹೊಲ್ಟೋದ್ನು. ಇವಾಗ ಸ್ನೇಹಿ ಏನಿದ್ರು ಕೇರಾಪು ಪುತ್ತು ಬಾತು ಪುಟ್ಟು ಬಾತು. ಏನಾ ಲೇ ಮುಚ್ಚ ನನ್ನ ಮಗನೇ, ದುಡ್ಡು ಎತ್ಕೊಂಡಾಗ ಏನ ಮಾಡ್ದೆ? ಮಾತಾಡಬೇಕು ಥೂ ಅಂತ ಉಗಿದು ಪಕ್ಕಕ್ಕಿಕ್ಕಿದ್ದೆ. ಹೆಂಗೇಳ? ಥೂ ಅಂತ ಉಗಿದು ನಿನ್ನ ಚಪ್ಪಲಿ ಬಿಡೋ ಜಾಗದಾಗ ಇಕ್ಕಿದ್ದೆ, ನಿನ್ನ ಲುಚ್ಚ ನನ್ನ ಮಗನು ಅಂತ. ಏನ ಮಾಡ್ದೆ ದುಡ್ಡು ಎತ್ಕೊಂಡೋಗಿ? ಮಾತಾಡಬೇಕೋ, ತಲೆ ಬೊಗ್ಸೋದಲ್ಲ, ಮಾತಾಡಬೇಕು. ಏ ಸ್ನೇಹ, ಏನಮ್ಮ ಸರೋಜಮ್ಮ, ಏನಮ್ಮ ಮಾಡೋದು ನಿನ್ನ ಮಗಳನ್ನ? ನಿನ್ನ ಮಗಳನ್ನ ನಿನ್ನ ಗಂಡನ್ನ ಏನು ಮಾಡೋದು ನಾನು? ಹಾಂ, ಊರಿಂದ ಬಹಿಷ್ಕಾರ ಹಾಕೋಣ ಅಂತಂದರೆ ಇವಾಗೆಲ್ಲ ಅಂತ ಕಾನೂನುಗಳು ನಡೆಯಲ್ಲಂತೆ. ಹ್ಞೂ, ಅವೆಲ್ಲ ನಮ್ಮ ಕಾಲಕ್ಕೆ ಹೋದ್ವು. ಶಾನ್ಭೋಗ್ರ ಮಾತು, ಪಟೇಲಪ್ಪನ ಮಾತು, ಗೌಡ್ನ ಮಾತು ನಡೆಯೋ ಕಾಲ ಹೋಯ್ತು. ಇವಾಗ ಏನಿದ್ರು ಬರೀ ಕಾನೂನು. ಇವ್ರಿಗೆ ಏನು ಶಿಕ್ಷೆ ಕೊಡಬೇಕು, ಏನು ಶಿಕ್ಷೆ ಕೊಡಬೇಕು? ಲೇ, ಫಸ್ಟು ದುಡ್ಡೆಲ್ಲೋ, ದುಡ್ಡೆಲ್ಲೇ? ನೋಡಮ್ಮ ಸಾವಿತ್ರಮ್ಮ, ಆ ಮಿಕ್ಕಿರೋ 80,000 ಎತ್ಕೊಂಬಂದು ನೀನು ನನ್ನ ಕೈಲಿ ಕೊಡಬೇಕು. ಯಾರ ಕೈಲೂ ಕೊಡೋಂಗಿಲ್ಲ ನೀನು, ಎತ್ಕೊಂಬಂದು ನನ್ನ ಕೈಲಿ ಕೊಡಬೇಕು. ಎಲ್ಲೋ ದುಡ್ಡು? ಏ ಬೋಳಿ ನನ್ನ ಮಗನೇ, ಎಲ್ಲೋ?
ಜಯಮ್ಮನ ಬಡ್ಡಿಗ ದುಡ್ಡು ಕೊಡು ದೊಡ್ಡನೆ, ಕೊಡ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಎತ್ಕೊಂಡೋಗಿ ಕೊಟ್ಬಿಟ್ಟೆ.
ನೀ ಯಾವನ ನಮ್ಮ ರೂಮಕ್ಕ ಬಂದು ನಮ್ಮ ದುಡ್ಡು ಮುಟ್ಟೋಕೆ? ಲೇ, ಯಾವನ ನೀನು? ನಾನು ಹೆಂಡತಿ ಬೀರುವಾಗ ದುಡ್ಡಿಕ್ಕಿದ್ರೆ ನಮ್ಮ ರೂಮಕ್ಕ ಬಂದು ಹಂಗೆ ದುಡ್ಡು ಎತ್ಕೊಂಡಿದ್ಯಾ? ನಾವು ಯಾವತ್ತಾನ ನಿಮ್ಮ ರೂಮಕ್ಕ ಬರ್ತೀರೇನಾ? ಲೇ, ನೀನು ಅಷ್ಟತ್ತೀರಾ ಜಯಮ್ಮನ್ಕ ಬಡ್ಡಿಕ ದುಡ್ಡು ಕೊಡೋಷ್ಟು ದೊಡ್ಡವನಾಗೋಗಿದ್ದೇನಪ್ಪ? ನಮ್ಮ ಮನೆಗೆ ನಾವ್ಯಾರೂ ಬಡ್ಡಿಕ ದುಡ್ಡು ಕೊಡಲ್ಲ, ಆಯಿತಾ? ಕಷ್ಟ ಅಂತ ಬಂದರೆ 10,000ನೋ 5,000ನೋ ಸಹಾಯ ಮಾಡ್ತೀವಿ ಹೊರತು ಬಡ್ಡಿಗೆ ದುಡ್ಡು ನಾವು ಕೊಡಲ್ಲ. ಏನಮ್ಮ ಸ್ನೇಹ, ಹಾಂ, ನಿನ್ನ ಜೀವನ ನಿನ್ನ ಕೈಯಾರೆ ಹಾಳು ಮಾಡ್ಕೊಂಡೆ. ನಾನು ತಲೆ ಕೆಡ್ಸ್ಕೊಳಲ್ಲ ನೋಡ್ಕೋ. ತಲೆ ಕೆಡ್ಸ್ಕೊಳಕ್ಕೆ ನಂಗೆ ಬೇಕಾದಷ್ಟು ಕೆಲಸ ಅದೇ. ನಿಮ್ಮ ಬಗ್ಗೆ ಎಲ್ಲ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನೀನು ಮಾನವಾಗ ಆ ಹುಡುಗನ ಜೊತೆಗೆ ಸಂಸಾರ ಮಾಡಂಗಿದ್ರೆ ಮಾಡು, ಇಲ್ಲ ಅಂದರೆ ನಿನ್ನಿಷ್ಟ, ಏನಾದರೂ ಮಾಡ್ಕೋ. ನಾನು ತಲೆ ಕೆಡ್ಸ್ಕೊಳಲ್ಲ, ನಾನು ಬಿಡುವಾಗಿಲ್ಲ. ನನ್ನದೇ ಆದ ಜವಾಬ್ದಾರಿಗಳಿನ್ನೂ ಅವೇ, ಅವನ್ನೆಲ್ಲ ನಾನು ಸಾಯೋಷ್ಟರಲ್ಲಿ ಮುಗಿಸ್ಬೇಕು. ಹೇಳ್ತೀರಾ ಮಾಡ್ತೀರಾ ಓಡೋದೆ ಅವನಿಂದೆ, ಏನು ಪ್ರಯೋಜನ? ಸಾಧಿಸಿ ತೋರಿಸ್ಬೇಕು ನೀನು, ಛಲವಾಗಿ ಬದುಕಬೇಕು.
ಬದುಕ್ತಾಳ ಅವಳು, ಅವಳ ಮಕ ನೋಡು, ಬದುಕಿ ಮುಂಗಿಸ್ ಮಕ್ತಾಳೆ, ಅಮಾವಾಸ್ ಮಕ್ತಾಳೆ. ದರಿದ್ರಿಗೆ ಹುಟ್ಕೊಂಬಿಟ್ಟವ್ರೆ ಅಪ್ಪನೂ ಮಗಳು ಇಬ್ರು. ಥೂ, ನಿಮ್ಮ ಜನಗಳಿಗೆ ಅಷ್ಟು ಬೆಂಕಿ ಹಾಕ.
ಎಲ್ಲ ದುಡ್ಡು? ದುಡ್ಡೆಲ್ಲಿ?
ಇಲ್ಲ ನನ್ನ ಹತ್ರ.
ಏ ಯಾಕಮ್ಮ ಸ್ನೇಹ ದುಡ್ಡು ಎತ್ಕೊಂಡಿತ್ತು?
ನನ್ನ ಹತ್ರ ಏನಕ್ಕನ ಇರಲಿ ಅಂತ ಎತ್ತಿಕ್ಕಂಡಿ ತಾತ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ ತಾತ.
ಮಾಡೋದೆಲ್ಲ ಮಾಡ್ತೀರ ತಪ್ಪು. ಹ್ಞೂ, ಇವಾಗ ಇಲ್ಲಿ ಬಂದು ಆಟಗಳಾಡ್ತೀರ. ಇನ್ನು ಎಷ್ಟಾಯ್ತಮ್ಮ ನಿನ್ನ ಹತ್ರ ಸಾವಿತ್ರಮ್ಮ?
ನನ್ನ ಹತ್ರ 80,000 ಐತೆ ಮವ.
ಇನ್ನು 70,000 ಬರಬೇಕು.
ಹ್ಞೂ ಮವ, ಇನ್ನು 70,000 ಬರಬೇಕು.
ಯಾವಾಗಪ್ಪ ತಂದ್ಕೊಡ್ತೀಯಾ ದೊಡ್ಡ ಮನುಷ್ಯ 70,000ನ?
ನನ್ನ ಹತ್ರ ಇಲ್ಲ ಅಪ್ಪ.
ಇಲ್ಲ ಅಂತಂದರೆ ತಂದ್ಕೊಡ್ಬೇಕಪ್ಪ. ಕೂಗಾಡೋಕ್ಕೆ ಕಿಚ್ಚಾಡೋಕ್ಕೆ ನನ್ನ ಕೈಲಿ ಆಗಲ್ಲ, ನನಗೆ ಅಷ್ಟು ಶಕ್ತಿ ಇಲ್ಲ, ಆಯಿತಾ? ಯಾವತ್ತು ತಂದ್ಕೊಡ್ತೀಯ ನೀನು?
ನನ್ನ ಹತ್ರ ಇಲ್ಲಪ್ಪ.
ಸರಿ, ಅದು ಯಾವಾಗ 70,000 ನನ್ನ ಕೈಲಿ ಕೊಡ್ತೀಯೋ ಆವತ್ತು ನೀನು ನನ್ನ ಮನೆ ಒಳಗೆ ಬಾ. ಅಲ್ಲಿವರೆಗೂ ನನ್ನ ಮನೆಯೊಳಗೆ ಬರಬೇಡ. ನೀನಾಗಲಿ ನಿನ್ನ ಮಗಳಾಗಲಿ ನನ್ನ ಮನೆಗಿರೋಕ್ಕೆ ಯೋಗ್ಯತೆ ಇಲ್ಲ. ನಿಮ್ಮಿಬ್ಬರಿಗೂ ಯಾವುದೇ ಯೋಗ್ಯತೆ ಇಲ್ಲ ನನ್ನ ಮನೆಯೊಳಗಿರೋಕ್ಕೆ. ನಾನು ದುಡ್ಡಿಕ್ಬಿಟ್ಟು ಹೋದರೆ ಬಂದು ಎತ್ಕೊಂಡು ಹೋಗೋಳೆ ಅಂತಂದರೆ ಎಷ್ಟು ಮಾತ್ರ ಬುದ್ಧಿ ಕಲ್ತಿರ್ಬೇಡ ಇವಳು. ಹಾಂ, ಇವನು ಮಲ್ಲೇಶ್ ಹೇಳ್ದಂಗೆ ಒಂದು ಕೊಲೆ ಮಾಡ್ಬಿಟ್ಟು ಬರಲಿ, ಮೆಚ್ಕೊಂಬೋದು. ಈ ಕಳ್ಳ ಸುಳ್ಳು ಹೇಳೋರಂತಂದರೆ ನನಗೂ ಆಗಲ್ಲ. ಕಳ್ಳತನ, ಆ ಎಳೆ ಮಗುವಾಗೆ ಕಳ್ತನ ಮಾಡಿದಾಗೆ ಸರಿಯಾಗಿ ಎರಡು ಬಾರಿಸಿದ್ರೆ ಇವತ್ತು ಇವಳಿಗೆ ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ನೀನು ನಿನ್ನ ಮಗಳು ನನ್ನ ಮನೆಗೆ ಇರಂಗಿಲ್ಲ. 70,000 ರೂಪಾಯಿ ಸಂಪಾದನೆ ಮಾಡ್ಕೊಂಡ್ಬಂದು ನನ್ನ ಕೈಗೆ ಕೊಟ್ರಿ, ಆವತ್ತು ನನ್ನ ಮನೆಯೊಳಗೆ ಬರ್ರಿ. ಎಲ್ಲಾದರೂ ಇರ್ರಿ, ಎಲ್ಲಾದರೂ ಇರ್ರಿ, ನನಗೆ ಸಂಬಂಧ ಇಲ್ಲ. ನನ್ನ ಬೌಂಡ್ರಿನಾಗ ಮಾತ್ರ ನೀವು ಯಾರೂ ಇರಂಗಿಲ್ಲ. ನನ್ನ ಕಾಂಪೌಂಡಾಗ ನೀವು ಯಾರೂ ಇರಂಗಿಲ್ಲ ಅಂದರೆ ಇರಂಗಿಲ್ಲ.
ತಾತ, ನಾನು ಎಲ್ಲಿಗೆ ಹೋಗ್ಲಿ ತಾತ?
ಈ ಮಾತುಗಳೆಲ್ಲ ನನ್ನ ಹತ್ರ ಮಾತಾಡಬೇಡಮ್ಮ, ಮಾತಾಡಬೇಡ. ನಾಚಿಕೆ ಮಾನ ಮರ್ಯಾದೆ ಅನ್ನೋದೇನ ನಿನ್ನ ರಕ್ತದೊಳಗೆ ಐತೇನ ದೊಡ್ಡನೇ? ಮನುಷ್ಯನೇನಾ ನೀನು? ಮನುಷ್ಯನ ನೀನು? ಎಷ್ಟು ಸತಿ ಹೇಳಬೇಕು ಜಯಮ್ಮನ ಮಗಳ ಸವಾಸ ಬಿಡು ಅಂತ? ನನ್ನ ಕೈಯಾಗ ಏನಾದರೂ ಊರಿಂದ ಬಹಿಷ್ಕಾರ ಹಾಕೋ ಶಕ್ತಿ ಇದ್ದಿದ್ರೆ ನಿನ್ನನ್ನು ಇವತ್ತು ಊರಿಂದ ಬಹಿಷ್ಕಾರ ಹಾಕ್ತಾ ಇದ್ದೆ, ಅವಮಾನ ಮಾಡ್ತಾ ಇದ್ದೆ. ನೀನಿವಾಗ ನನ್ನ ಮನೆಗಿರೋಕ್ಕೆ ನಿನಗೆ ಯಾವುದೇ ಯೋಗ್ಯತೆ ಇಲ್ಲ. ನೀನು ನಿನ್ನ ಮಗಳು ಮನೆಯಿಂದ ಆಚೆ ಹೋಗ್ಬೇಕು. ಇಲ್ಲ ನನ್ನ ಗಂಡನ ಬಿಟ್ಟು ಇರೋಕ್ಕಾಗಲ್ಲ ಅಂತ ನೀನು ಚಿಕ್ಕ ಹೆಂಡ್ತಿಕೋ ದೊಡ್ಡ ಹೆಂಡ್ತಿಕೋ ಆದ್ರೂ ಅವರು ನಿನ್ನ ಜೊತೆಗೆ ಬರ್ಬೋದು. ನನ್ನ ಗಂಡನ ಬಿಟ್ಟು ಇರಲ್ಲ ನಾವು, ನನ್ನ ಗಂಡನ ಜೊತೆಗೆ ಇರ್ತೀನಿ ಅಂತಂದರೆ ಅವ್ರನ್ನೂ ಕರ್ಕೊಂಡೋಗ್ಬಿಡು, ಕರ್ಕೊಂಡೋಗ್ಬಿಡು.
ನಾನ್ಯಾಕೆ ಹೋಗ್ಲಿ ಮವ? ನಾನ್ಯಾಕೆ ಹೋಗ್ಲಿ? ನನಗೇನು ಗ್ರಾಚಾರನ? ತಪ್ಪು ಮಾಡಿರೋರು ಅವರು ಅನುಭವಿಸ್ಕೊಳ್ಳಿ ಬಿಡು. ನಾನ್ಯಾಕೆ ಹೋಗ್ಲಿ? ನಾನು ಹೋಗಲ್ಲ. ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು.
ದಯವಿಟ್ಟು ಮನೆಯಿಂದ ಆಚೆಗೋಗ್ಬಿಟ್ರಿ, ಆಚೆಗೆ ಹೋಗ್ಬಿಡ್ರಿ. ನನ್ನ ಮಗಳ ಮನೆಗೆ ಹೋಗ್ಬಿಡ್ರಿ. ಎಲ್ಲಾದರೂ ಇರ್ರಿ, ಏನಾದರೂ ಮಾಡ್ಕೊಳ್ರಿ. 70,000 ಎತ್ಕೊಂಡು ನನ್ನ ಮನೆ ಹತ್ರ ಬರ್ಬೇಕು ನೀವು. ಅಲ್ಲಿವರೆಗೂ ನೀವು ನನ್ನ ಮನೆಗೆ ಇರಂಗಿಲ್ಲ. ನಾನು ಬರೋಷ್ಟರಲ್ಲಿ ನಿಮ್ಮ ಈ ಮಕ್ಕಳು ನನ್ನ ಕಣ್ಣು ಕಾಣಿಸ್ಕೊಡ್ದು.
ಯಾಕೋ ದೊಡ್ಡವನೇ ಹಿಂಗೆಲ್ಲ ಮಾಡ್ತೀಯಾ? ಬೇಕಾಗಿತ್ತೇನೋ ಇದೆಲ್ಲನೂ? ನನಗೆ ಗಿಣಿ ಕೇಳ್ದಂಗೆ ಹೇಳಿದ್ದೀನಿ, ಬೇಡಪ್ಪ ಅವಳ ಸವಾಸ, ಬೇಡಪ್ಪ ಅವಳ ಸವಾಸ ಅಂತ. ಅನುಭವಿಸ್ಕೊ.
ಅಲ್ಲಮ್ಮ, ಅಪ್ಪ ನಿಂಗೆ ಹೇಳ್ಬಿಟ್ರೆ ಹೆಂಗಮ್ಮ? ಹಿಂಗೆ ಹೇಳ್ಬಿಟ್ರೆ ಹೆಂಗೆ ಹೇಳುವ?
ನಿಂಗೆ ಇನ್ನೆಷ್ಟು ವಿಧವಾಗಿ ಪಾಠ ಕಲಿಸೋದು ಹೇಳು? ಆ ಗೀತಾ ಹೇಳಿದ್ಲು, ಚಿಕ್ಕೋನ್ ಹೇಳಿದ್ನು, ನಾನು ಹೇಳಿದ್ನಿ, ಸರೋಜಿ ಇಬ್ಬರನ್ನೂ ಸೇರಿ ಹೊಡೆದ್ಲು. ಎಲ್ಲರೂ ಬುದ್ಧಿ ಹೇಳ್ತಾ ಇದ್ದೀರಿ. ನೀನು ಕೇಳಿಲ್ಲ ಅಂತಂದ್ರೆ ನಾವೇನು ಮಾಡೋಕ್ಕಾಗ್ತದೆ? ದಯವಿಟ್ಟು ಮನೆ ಬಿಟ್ಟು ಹೊರಟೋಗ್ಬಿಡು. ನೀನಂತೂ ಮನೆಗಿರ್ಬೇಡ. ಸುಮ್ಮನೆ ನಿಮ್ಮ ಅಪ್ಪನ ಬಂದರೆ ಆರೋಗ್ಯ ಹಾಳು ಮಾಡ್ಕೊಂತಾನೆ. ಹೆಂಗೂ ಮನೆಯಿಂದ ಆಚೆ ಹಾಕ್ಬಿಟ್ಟವನೆ. ಇಲ್ಲ ಜಯಮ್ಮನ ಮನೆಗನ ಹೋಗಿ ಅಪ್ಪನ ಮಗಳು ಇದ್ಬಿಟ್ರಿ, ಆರಾಮಾಗಿ ಅಲ್ಲೇ ಇಟ್ಕೊಂಬಿಟ್ರಿ. ನನಗೆ ಮಗನೇ ಇಲ್ಲ ಅಂತ ಅನ್ಕೊಂಬಿಡ್ತೀನಿ. ನಡೀರಿ ನಡೀರಿ ಆಚೆಗೆ. ಜನ ಅನ್ಕೊಳೋರೆಲ್ಲ ಅನ್ಕೊಂಡ್ಲೆ ಬಿಡು, ನಮ್ಗೇನಾಗಬೇಕು? ನಡೀರಿ ಆಚೆಗೆ.
ಎಲ್ಲಕ್ಕಮ್ಮ ಹೋಗೋದು?
ಎಲ್ಲಾದರೂ ಹೋಗು, ಏನಾದರೂ ಮಾಡು. ಹೋಗು ಇಲ್ಲಿಂದ ಆಚೆ ಹೋಗು. ಅದು ಹೆಂಗೆ 70,000 ರೂಪಾಯಿ ಸಂಪಾದನೆ ಮಾಡ್ಕೊಂಬರ್ತೀಯೋ ಮಾಡ್ಕೊಂಬ. ಏನು ಕಾಸುಗಳಂದ್ರೆ ಆಡ್ದಾಟ ಅಂತ ಅನ್ಕೊಂಬಿಟ್ಟಿದ್ಯಾ ನೀನು? ಹಾಂ, ನಡಿ ಆಚೆಗೆ.
ಅಮ್ಮ.
ಅಮ್ಮನೂ ಇಲ್ಲ ತಿಮ್ಮನೂ ಇಲ್ಲ, ನಡಿ. ಏಯ್ ನಡಿಯೇ ಮುಚ್ಚುಮುಂಡೆ ನಡಿ. ಅವನು ನಂಬ್ಕೊಂಡು ಓಡೋಗ ಹೋಗ ಎಲ್ಲೋಗಿತ್ತು. ಇವಾಗ ಬಂದವಳು ನಮ್ಮ ಪ್ರಾಣ ತಿನ್ನಕ್ಕೆ. ನಾನು ಹೋಗಲ್ಲ, ಇಲ್ಲೇ ಇರ್ತೀನಿ. ಜುಟ್ಟಿಟ್ಟು ಆಚೆಗೆ ಹಾಕ್ತೀನಿ. ನಿಮ್ಮ ತಾತನ ಹೇಳವನೆ ಮನೆಗೆ ಇರ್ಕೊಡ್ತಂತೆ.
ನಡಿಬೇಕಾ? 70,000 ಅದೆಷ್ಟು ಬಿರಿನ್ ಸಂಪಾದನೆ ಮಾಡ್ತೀರಾ ಅಷ್ಟು ಬಿರಿ ನಮ್ಮ ಮನೆ ಸೇರ್ತೀರಿ ಅಪ್ಪನ ಮಗಳು. ಅವಳ ಗಂಡನಂತೂ ಕಳ್ಕೊಂಡು ಬಿಡು, ಇನ್ನು ಅವನು ಬರಲ್ಲ, ಅವನಿಗೂ ಬೇಜಾರಾಗ್ಬಿಟ್ಟದೆ ಇವಳು ಚೇಷ್ಟಿಗೆ ನೋಡಿ ನೋಡಿ ನೋಡಿ.
ಏನಮ್ಮ ಹಂಗೆ ಹೊಡಿತಾನೆ ಅವನು? ಹಂಗೆ ಹೊಡಿತಾನೆ ಏನು? ಹೊಡಿಯೋದಕ್ಕೂ ಒಂದು ಅತಿಮಿತಿ ಬೇಡ. ಬಾಯಿಂದು ಕೈ ಮುಂದು ಏನು ದಪ್ಪ ದಪ್ಪ ಅಂತ ಬಾರಿಸ್ತಾ ಇದ್ರೆ ಎಲ್ಲ ನಿನ್ನ ಮಗಳನ್ನ ಮೊನ್ನೆ ಬೆಂಗಳೂರು ಕರ್ಕೊಂಡೋಗಿ ಬಿಟ್ಬಿಟ್ಟು ಬನ್ನೋ ಅವನು ಅಂತ ಎಷ್ಟೊಂದು ಸಾಧಿಸಿದ್ರಿ ನೀವು. ಹಾಂ, ಹಂಗೆ ಅಲ್ಲ ನನ್ನ ಮಗಳೂ.
ಅಯ್ಯೋ ಆಯ್ತಪ್ಪ, ಆಯ್ತು ಸ್ವಾಮಿ, ತಪ್ಪಾಯ್ತು ನಮ್ಮದು. ನಿನ್ನ ಮಗಳನ್ನ ನಿನ್ನ ಮನೆಗೆ ಭದ್ರವಾಗಿಕ್ಕೋ, ಆಯ್ತಾ? ಭದ್ರವಾಗಿಕ್ಕೋ.
ಅಲ್ಲಮ್ಮ, ಬೆಂಗಳೂರಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬನ್ನು ಅಂತ ಹೇಳೋದಕ್ಕೆ ನಿಮ್ಗೆ ಇಷ್ಟೆಲ್ಲ ಕೋಪ ಬಂದ್ಬಿಟ್ಟು ಅವನ್ನ ಮನೆಯಿಂದ ಆಚೆಗಾಕಿದ್ರಿ ರಘುನ. ನನ್ನ ಮಗಳನ್ನ ಹಂಗೆ ಹೊಡಿತಾ ಇದ್ರೆ ನೋಡ್ಕೊಂಡು ನಾನು ಸುಮ್ಮನೆ ಇರ್ಬೇಕೇನಮ್ಮ? ಏನಮ್ಮ ಹಿಂಗೆ ಮಾತಾಡ್ತೀಯಾ? ಅಲ್ಲಿಗೆ ನಿನ್ನ ಮಕ್ಳು ಹೆಚ್ಚು, ನನ್ನ ಮಕ್ಳು ಕಮ್ಮಿನಾ? ಲೇ, ಇವಾಗ ಅದೆಲ್ಲ ಕತೆ ಬೇಡ. ನಿನ್ನ ಮಗಳು ನಿನ್ನ ಜೊತೆಗೆ ಭದ್ರವಾಗಿರ್ತಾಳೆ, ಆಯ್ತಾ? ಏನು ಬಿಡು, ಬೇಡ ಬಿಡು, ಅವನ ಜೊತೆಗಿರೋದು. ನನ್ನ ಮಗಳು ನಾನು ಸಾಕಂತೀನಿ.
ಸಾಕೋಗು, ಇಲ್ಲಿ ನಿಂತ್ಕೊಂಡು ಮಾತಾಡಬೇಡ, ಆಚೆ ನಿಂತ್ಕೊಂಡು ಮಾತಾಡು.
ಏಯ್ ಸ್ನೇಹ, ನಡಿಯೇ ನಡಿ. ಏನು ಇವ್ರ ಹತ್ರ ಇಷ್ಟು ಅನ್ಸ್ಕೊಂಡು ಇಲ್ಲೇ ಇರೋದು ನಾವು?
ಎಲ್ಲಿಗೆ ಹೋಗೋಣಪ್ಪ?
ಎಲ್ಕೋ ಹೋಗೋಣ ನಡಿಯೇ.
ನಡೀರಿ ಇಲ್ಲಿಂದ. ಅಮ್ಮ ಅಮ್ಮ, ಕೀರ್ತಿ, ಯಾರೋ ತಿರ್ಕೊಂಡ್ ತಿನ್ನೋರು ಬಂದಿದ್ದಂಗೆ ಅವ್ರು ನೋಡಮ್ಮ. ಹಾಕೋಗು ಒಂದು ಸ್ವಲ್ಪ ಅನ್ನ, ಬೆಳಗ್ಗೆ ಮಾಡಿರೋದೇ ಹಾಕುವ. ಕೊಡೋಗು ಅನ್ನನೂ ಸ್ವಲ್ಪ ಸಾರು, ಹಂಗೆ ಒಂದು 5 ರೂಪಾಯಿ ಕೊಟ್ಟು ಕಳ್ಸು. ಅಮ್ಮ ಅಮ್ಮ, ಅಯ್ಯೋ ಈ ತಿರ್ಕೊಂಡ್ ತಿನ್ನೋರ್ಗೆ ಒಂದು ಸತಿ ಹೇಳಿದ್ರೆ ಅರ್ಥ ಆಗಲ್ಲಮ್ಮ. ಅಮ್ಮ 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 ಅಂತ ಬಡ್ಕೊಂತ ಇರ್ತಾರೆ. ಅಯ್ಯೋ ಕೊಡೋಗಮ್ಮ ಕೀರ್ತಿ, ಹೋಗು ಹೋಗು, ನನ್ನ ಮಗುನ ಮಲಗಿಸ್ತಾ ಇದ್ದೀನಿ ನೋಡು, ಬಡ್ಕೊಂತವ್ರ ಅವ್ರು. ಒಂದು 10 ರೂಪಾಯಿ ಕಟ್ಕೊಳ್ಸು. ಅಮ್ಮ ಥೂ, ಕೀರ್ತಿ ನಿನ್ಗೇನು ಕೇಳಿಸ್ತಾ ಇಲ್ಲೇನಮ್ಮ? ಅಮ್ಮ ಯಾಕಮ್ಮ ಕೀರ್ತಿ, ಆ ತಿರ್ಕೊಂಡ್ ತಿನ್ನೋರ್ಗೆ ಇವಾಗಂತೂ ತಾಳ್ಮೆನೇ ಇಲ್ಲ. ಹ್ಞೂ ಬಡ್ಕೊಂತಾನೇ ಇರ್ತಾರೆ. ಹೋಗು ಫಸ್ಟು ಅದೇನೋ ಕೊಟ್ಬಿಟ್ಟು ಚಿಲ್ಕಾಕು, ಗೇಟು ಚಿಲ್ಕಾಕಮ್ಮ, ಇಲ್ಲಾಂದ್ರೆ ಒಳಗೆ ನುಗ್ತಾ ಇರ್ತಾರೆ. ಆ ಸರಿ ಅತ್ತೆ, ಹೋಗು ಹೋಗು. ರಾತ್ರಿ ನನ್ನ ಹಾಕ್ಬೇಡಮ್ಮ, ಅವ್ರಗ ಬಿಸಿ ಅನ್ನ ಬಿಸಿ ಸಾರು ಹಾಕು. ಒಂದು 10 ರೂಪಾಯಿ ಕೊಟ್ಬಿಡು, ಕೊಟ್ಬಿಟ್ಟು ಚಿಲ್ಕಾಕಮ್ಮ ಗೇಟು ತೆಗ್ದಾಕೊಂಬರ್ಬೇಡಮ್ಮ, ಕಾಲ ಸರಿ ಇಲ್ಲ, ಯಾರಂದ್ರೆ ಅವರೇ ಒಳಗೆ ನುಗ್ತಾರೆ, ಸರಿ ಇಲ್ಲಮ್ಮ ಕಾಲ ಕೀರ್ತಿ. ಅತ್ತೆ 5 ರೂಪಾಯಿ ಅತ್ತೆ ಇರೋದು, 10 ರೂಪಾಯಿ ಇಲ್ಲ. ಕೊಡೋಗು 5 ರೂಪಾಯಿ ಕೊಡೋಗು, ಏನು ಪರವಾಗಿಲ್ಲ. ಮುಂದುವರಿಯುವುದು.